ಕೇರಳದ ಕಿರಿಕ್ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ತೆರವು ವಿಚಾರಕ್ಕೆ ಕಿರಿಕ್ ಮಾಡಿದ್ರು, ಈಗ ಶಾಲೆ ವಿಚಾರದಲ್ಲಿ ಕ್ಯಾತೆ ತೆಗಿತಾ ಇದ್ದಾರೆ. ಕೇರಳದಲ್ಲಿರುವ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಹೇರಿಕೆ ಮಾಡ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲಿ ಪ್ರಥಮ ಭಾಷೆಯಾಗಿ ಮಲಯಾಳಂ ಕಲಿಕೆ ಕಡ್ಡಾಯ ಅನ್ನುವ ಹೊಸ ಕಾನೂನನ್ನು ತರ್ತಾ ಇದ್ದಾರೆ. ಕೇರಳ ಸರ್ಕಾರದಿಂದ ಮಲಯಾಳಿ ಭಾಷಾ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಈ ಮಸೂದೆ ಕೇಳ್ತಾ ಇದ್ದಂತೆ ಸಿದ್ದರಾಮಯ್ಯ ಕೆಂಡಾಮಂಡಲವಾಗಿದ್ದಾರೆ. ಕೇರಳದವರ ಮತ್ತೊಂದು ಖ್ಯಾತೆ ಇದು. ಕೇರಳದ ಈ ಹೊಸ ಮಸೂದೆಗೆ ಸಿದ್ದರಾಮಯ್ಯ ಕೆಂಡಾಮಂಡಲವಾಗಿದ್ದಾರೆ. ಭಾಷಾ ಸ್ವಾತಂತ್ರ್ಯದ ಮೇಲಿನ ಪ್ರಹಾರ ಇದು ಅಂತ ಗರಂ ಆಗಿದ್ದಾರೆ ರಾಜ್ಯದ ನಾಯಕ. ಕೇರಳದ ಸಿಎಂ ಪಿಣರಾಯಿ ವಿಜಯನ್ಗೆ ಸಿದ್ದರಾಮಯ್ಯ ಪತ್ರ ಬರೆದಿದ್ದು, ಮಲಯಾಳಂ ಕಡ್ಡಾಯದಿಂದ ಭಾಷಾ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡ್ದಂಗಾಗುತ್ತೆ, ಇಂತಹ ನಡೆಯನ್ನ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಹೇಳ್ಕೊಳಕ್ ನಿಮ್ದು ಕಮ್ಯುನಿಸ್ಟ್ ಸರ್ಕಾರ, ನಿಮ್ಮಿಂದ ನಾವ್ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಸಿದ್ದರಾಮಯ್ಯ ಸುದೀರ್ಘ ಪತ್ರವನ್ನ ಬರೆದಿದ್ದಾರೆ. ಈಗ ಇತ್ತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಕೆಂಡ ಕಾರ್ತಾ ಇದ್ದು, ಮೊದಲು ಕನ್ನಡದ ಮಕ್ಕಳನ್ನ ರಕ್ಷಿಸಿ ಅಂತ ಕೇಸರಿ ನಾಯಕರು ಅಥವಾ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೇರಳದ ಆ ಕೇರಳದವರು ಇತ್ತೀಚೆಗೆ ಒಂದ್ ರೀತಿ ಪ್ರಹಾರವನ್ನೇ ಮಾಡ್ತಾ ಇದ್ದಾರೆ Karnataka ವನ್ನ. ಕರ್ನಾಟಕ ಅವ್ರ ಪಾಲಿಗೆ ಒಂದ್ ರೀತಿ ಎ ಟಿ ಎಂ ಇದ್ದಂಗೆ. ಮತ್ತೊಂದು, ನಾವ್ ಹೇಳಿದ್ದೆಲ್ಲ Karnataka ದಲ್ಲಿ ರೂಲ್ಸ್ ಫಾಲೋ ಆಗುತ್ತೆ ಅನ್ನೋ ತರ. ಅಂಡ್ ಕಾಸರಗೋಡ್ ಕಾಸರಗೋಡ್ ಏನಿದೆ ನೋಡಿ, ಅದು ಮ್ಯಾಪ್ ಅಲ್ಲಿ ಅವ್ರ ಕಡೆ ಸೇರ್ಕೊಂಡ್ರು ಇತ್ತೀಚೆಗೆ. ಆಲ್ಮೋಸ್ಟ್ ಅಲ್ಲಿ ಕನ್ನಡ ಮತ್ತು ತುಳು ಮಾತಾಡುವ ಭಾಷಿಗರೇ ಜಾಸ್ತಿ ಇದ್ದಾರೆ. ಅಂಡ್ ಅವರು ಬೇ ಈಗ ಕನ್ನಡ ಮಾಧ್ಯಮದ ಶಾಲೆಗಳಿಗೆ ಯಾರು ಹೋಗ್ತಾರೆ? ಮಾತೃಭಾಷೆ ಯಾರಿರುತ್ತೆ ಅವ್ರು ಹೋಗ್ತಾರೆ. ಅಲ್ಲಿ ನೀವು ಮಲಯಾಳಂನ ಹೇರ್ತಾ ಇದ್ದೀರಿ ಅಂತ ಅಂದಾಗ ಇದು ಸಹಿಸಿಕೊಳ್ಳುವ ವಿಚಾರ ಖಂಡಿತವಾಗ್ಲೂ ಅಲ್ಲ. ಅಂಡ್ ಇದನ್ನ ಖಂಡಿಸಿ ಪತ್ರವನ್ನ ಸಿದ್ದರಾಮಯ್ಯ ಅವರು ಬರ್ದಿದ್ದಾರೆ. ಕೇವಲ ಖಂಡಿಸಿ ಪತ್ರ ಬರೀತಾರ ಅಥವಾ ಲೀಗಲ್ ಆಕ್ಷನ್ ಮುಂದಾಗ್ತಾರ ನೋಡ್ಬೇಕು. ಯಾಕಂದ್ರೆ ಇದು ಕನ್ನಡದ ಭಾಷೆಯ ಅಸ್ತಿತ್ವದ ಪ್ರಶ್ನೆ ಆಗುತ್ತೆ. ಗಡಿ ಭಾಗಗಳಲ್ಲಿ ಕೇವಲ ಕಾಸರಗೋಡು ಅಂತಲ್ಲ, Karnataka ದ ಗಡಿ ಭಾಗದಲ್ಲಿ ಇವತ್ತಿಗೂ ಕೂಡ ಇಂತಹ ಸಮಸ್ಯೆಗಳನ್ನ ನಾವು ಹಲವು ಕಡೆ ಎದುರಿಸ್ತಾ ಇದೀವಿ. ಅದ್ರಲ್ಲಿ ಕೇರಳ ಕೂಡ ಒಂದು. ಇವ್ರುಗಳಿಗೆ ಹೆಂಗಾಗುತ್ತೆ ಅಂದ್ರೆ, ಈ ಪ್ರವಾಹ ಬಂದಾಗ ಅಥವಾ ಇನ್ನೇನೋ ಸಾವು ನೋವುಗಳಾದಾಗ ಇನ್ನೆಲ್ಲದಕ್ಕೂ ಕೂಡ ಎ ಟಿ ಎಂ ರೀತಿಯಲ್ಲಿ ನಮ್ಮನ್ನ ಬಳಸ್ಕೊಳ್ತಾರೆ. ಅಂಡ್ ನಮ್ಮ ರಾಜ್ಯದಲ್ಲಿ ಆಗುವಂತಹ ಪ್ರಾಬ್ಲಮ್ಗಳಿಗೂ ಇವರೇ ಏನೋ ಧ್ವನಿ ಎತ್ತುತ್ತಾರೆ. ಬಟ್ ಇವರೇ ಕಾಲ್ ಕರ್ಕೊಂಡ್ ಜಗಳಕ್ ಬಂದಾಗ ನಾವು ಧ್ವನಿ ಎತ್ಕೂಡ್ದು ಅಂದ್ರೆ ಹೆಂಗಾಗುತ್ತೆ?
ಈ ಥರ ನಮ್ಮ ಕನ್ನಡಿಗರ ಮೇಲೆ ಮಲಯಾಳಮನ್ನ ಕಲೀಲೇಬೇಕು ಅಂತ ಕಡ್ಡಾಯಗೊಳಿಸಿರತಕ್ಕಂಥದ್ದನ್ನ, ಹೇರಿಕೆ ಮಾಡಿರ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ, ಖಂಡಿಸಿದ್ದಾರೆ. ನಾನು ಕೇಳೋದಕ್ಕೆ ಬಯಸ್ತೇನೆ, ಮಾತೆತ್ತಿದ್ರೆ ವೇಣುಗೋಪಾಲ್ ಅವರು ಮಾತಾಡ್ತಾರೆ, ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ ಟ್ವೀಟ್ ಮಾಡ್ತಾರೆ. ಇದ್ರ ಬಗ್ಗೆ ವೇಣುಗೋಪಾಲ್ ಅವರು general secretary A I C C, ಏನು ಕಾಂಗ್ರೆಸ್ಸಿನ ನೀತಿ? ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡಿ ಕಾಂಗ್ರೆಸ್ಸಿನ ಸ್ಟ್ಯಾಂಡ್ ಸ್ಟ್ಯಾಂಡ್ ಏನು, ದ್ವಿಮುಖ ನೀತಿನ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಈ ರೀತಿ ಕನ್ನಡಿಗರ ಮೇಲೆ ಮಲಯಾಳಂ ಭಾಷೆಯನ್ನ ಹೇರ್ತಕ್ಕಂಥದ್ದು ಸರಿಯಲ್ಲ. ಈ ಕುರಿತಂತೆ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನ ತಿಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ
ಬರೀತಾರೆ, ಫೋನಲ್ಲಿ ಮಾತಾಡ್ತಾರೆ, ಪತ್ರ ಬರೀತಾರೆ, ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳದಾರ, ಅವರು ಅದನ್ನು ನೋಡ್ತಾರೆ, ಮಾಡ್ತಾರೆ. ಟ್ವೀಟ್ ಮಾಡ್ರೆ ಅಷ್ಟಕ್ಕೆ ಮುಗಿಯಲ್ಲ, ಟ್ವೀಟ್ಗೆ ಅಷ್ಟೇ ಮುಗಿಯಲ್ಲ, ಪರ್ಸನಲಿ ರಿಕ್ವೆಸ್ಟ್ ಮಾಡಬೇಕಾಗತ್ತೆ, ಹೇಳ್ಬೇಕಾಗತ್ತೆ, ಅದನ್ನು ಮಾಡ್ತಾರೆ ಅವರು.
ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಮಾರುತಿ, ಓಕೆ, ಒಂದು ವಿಚಾರ ಖಂಡಿಸ್ತೀವಿ ಈ ಮಸೂದೆಯನ್ನ ಅಂತ ಸರ್ಕಾರ ಪತ್ರ ಬರೆದಿದೆ, ಒಪ್ಕೊಳ್ಳೋಣ. ಕೇವಲ ಖಂಡಿಸೋದು ಮಾತ್ರನ ಲೀಗಲ್ ಆಗಿ ಏನಾದ್ರೂ ಆಕ್ಷನ್ ತಗೊಳ್ಳುವ ಸಾಧ್ಯತೆಗಳು ಸರ್ಕಾರದ ಕಡೆಯಿಂದ ಇದೆಯಾ? ಅಂಡ್ ವೇಣುಗೋಪಾಲ್ ಅವರ ಧ್ವನಿ ಈ ವಿಚಾರದಲ್ಲಿ ಯಾಕೆ ಕೇಳಿಸ್ತಾ ಇಲ್ಲ ಅನ್ನೋದೇ ಪ್ರಶ್ನೆ. ಏನ್ ಮಾಡ್ಬೋದು ಸರ್ಕಾರ? ಸರ್ಕಾರದ ಮುಂದಿರೋ ಆಯ್ಕೆಗಳೇನು?
ವಿದ್ಯೆ, ಈಗ ಕೇರಳದಲ್ಲಿ ಚುನಾವಣೆ ಸಮೀಪಕ್ಕೆ ಬರ್ತಾ ಇದೆ. ಹೀಗಾಗಿ ಕೇರಳ ಚುನಾವಣೆಯನ್ನು ಗೆಲ್ಲೋದಕ್ಕೆ ಯಾವ್ಯಾವ ಅಸ್ತ್ರಗಳನ್ನು ಬಳಕೆ ಮಾಡಿದ್ರೆ ಅದು ರಾಜಕೀಯವಾಗಿ ನನಗೆ ಲಾಭ ತರುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡೆ ಮುಖ್ಯಮಂತ್ರಿ ಆಗಿರುವಂತಹ ಪಿನರಾಯಿ ವಿಜಯನ್ ಅವರು ಪ್ರತಿಯೊಂದು ಅಸ್ತ್ರವನ್ನು ಕೂಡ ಬಿಡ್ತಾ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೊನ್ನೆ ಯಲಹಂಕದಲ್ಲಿ ಕೋಗಿಲು ಕ್ರಾಸಲ್ಲಿ ಇದ್ದಂತಹ ಅಲ್ಪಸಂಖ್ಯಾತರ ವಿಚಾರದಲ್ಲಾಗಿರ್ಬೋದು, ಎಲ್ಲಿಂದಲೋ ಬಂದವ್ರಿಗೆ ಇಲ್ಲಿ ವಸತಿ ಕೊಟ್ಟಿರುವುದಕ್ಕೆ ಹಲವು ಆಕ್ಷೇಪ ಮತ್ತು ಅಸಮಾಧಾನಗಳು ಮೊದಲಿಂದಲೂ ಕೂಡ ಇದ್ವು. ಜೊತೆಗೆ ಅದು ಆ ಅಕ್ರಮ ಬಡಾವಣೆ ಅನ್ನುವಂಥದ್ದನ್ನು ಜಿ ಬಿ ಅಧಿಕಾರಿಗಳು ಗುರುತಿಸಿದರು. ಅದನ್ನು ತೆರವು ಮಾಡಿದ ಬಳಿಕ ಅದನ್ನು ರಾಜಕೀಯವಾಗಿ ಯಾವ ತಿರುವ ತಿರುವನ್ನು ಕೊಡಬೇಕಾಗಿತ್ತೋ ಆ ತಿರುವನ್ನು ಕೊಡುವಂತಹ ಒಂದು ಕೆಲಸ ಕೇರಳದಲ್ಲೇ ಕೂತ್ಕೊಂಡು ಪಿನರಾಯಿ ವಿಜಯನ್ ಅವರು ಮಾಡಿದ್ರು. ಅದು ಆ ತಾಳಕ್ಕೆ ತಕ್ಕಂತೆ ವೇಣುಗೋಪಾಲ್ ಅವರು ಕೂಡ ಕುಣಿದ್ರು. ಯಾಕಂತ ಹೇಳಿದ್ರೆ ಕೇರಳದಲ್ಲಿ ಒಂದು ವೇಳೆ ಈ ಸಮ ಚುನಾವಣೆ ಎದುರಿಸಬೇಕು ಅನ್ನೋದಾದರೆ ಬೆಂಗಳೂರಲ್ಲಿರುವಂಥ ಈ ಸಮಸ್ಯೆ ಇನ್ನಷ್ಟು ದೊಡ್ಡದಾಗಿದ್ದೆ ಆದರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಒಂದು ಹೊಡೆತ ಆಗುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ದೆಹಲಿ ನಾಯಕರ ಗಮನಕ್ಕೆ ತಂದು ಕೂಡಲೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಸಂದೇಶವನ್ನು ರವಾನೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಈಗ ಮತ್ತೊಂದು ಅಸ್ತ್ರವನ್ನು ಕರ್ನಾಟಕದ ಬಗ್ಗೆನೇ ಕೇರಳದಲ್ಲಿ ಮಾ ಕೇರಳದಲ್ಲಿ ಕೈಗೆತ್ತಿಕೊಂಡಿರುವಂಥದ್ದು ಪಿನರಾಯಿ ವಿಜಯನ್ ಅವರು ಕೊಟ್ಟಿರುವ ಈ ಬಿಟ್ಟಿರುವಂಥ ಈ ಒಂದು ಭಾಷಾ ನೀತಿಯ ಬಗ್ಗೆ, ಭಾಷಾ ನೀತಿ ಅಂದರೆ ಮಲಯಾಳಮನ್ನು ಕೂಡ ಕ ಕಲಿಸಲೇಬೇಕು, ಕಡ್ಡಾಯ ಮಾಡಲೇಬೇಕು ಅನ್ನುವಂಥ ಒಂದು ವಿಧೇಯಕ ಏನಿದೆ, ಈ ವಿಧೇಯಕ ನಾವು ಸಂಸದೀಯ ವ್ಯವಸ್ಥೆಯಲ್ಲಿರುವಂಥವ್ರಿಗೆ ಒಂದಷ್ಟು ಒತ್ತಡ ತರುವಂತಹ ಒಂದು ವಿಧೇಯಕ ಅನ್ನುವಂಥದ್ದನ್ನು ಈ ಹಿಂದೆ ಹಲವು ಬಾರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದು ಚರ್ಚೆ ಆದಾಗ ಚರ್ಚೆ ಕೂಡ ಆಗಿರೋದು ಉಂಟು. ಕರ್ನಾಟಕದಲ್ಲೂ ಕೂಡ ತಮಿಳು ಶಾಲೆಗಳಿದ್ದಾವೆ, ಆಂಧ್ರ ಪ್ರದೇಶ ಶಾಲೆ ಆಂಧ್ರ ಮಾತನಾಡುವಂಥವರ ಸಂಖ್ಯೆ ಇದೆ. ಅದೇ ರೀತಿ ಗಡಿಭಾಗದಲ್ಲಿ ತೆಲುಗು ಭಾಷಿಕರು ಕೂಡ ಇದ್ದಾರೆ, ಅದೇ ರೀತಿ ಕೇರಳದವರು ಕೂಡ ಇದ್ದಾರೆ. ಹಾಗಂದ ಮಾತ್ರಕ್ಕೆ ನಾವು ಒತ್ತಾಯಪೂರ್ವಕವಾಗಿ ಅವರ ಅವರನ್ನು ಕನ್ನಡ ಕಲೀಲೇಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಇವತ್ತು ಮಲಯಾಳಂ ಮಲಯಾಳಮನ್ನು ಕಡ್ಡಾಯವಾಗಿ ಕಲೀಲೇಬೇಕು ಅನ್ನುವಂಥ ಒಂದು ವಿಧೇಯಕವನ್ನು ತರುವಂಥ ಒಂದು ಕೆಲಸ ಪಿಣರಾಯಿ ವಿಜಯನ್ ಅವರು ಮಾಡ್ತಾ ಇರುವಂಥದ್ದು. ಬಹುತೇಕ ಈ ವಿಧೇಯಕಕ್ಕೆ ಅಲ್ಲಿನ ಕೇರಳದ ಪಕ್ಷಾತೀತವಾಗಿ ಸಪೋರ್ಟ್ ಮಾಡೇ ಮಾಡ್ತವೆ. ಕಾರಣ ಏನಂತ ಹೇಳಿದ್ರೆ, ಈಗ ಚುನಾವಣೆ ಸಮಯ, ಒಂದು ವೇಳೆ ಪ್ರತಿರೇ ಪ್ರತಿರೋಧ ವ್ಯಕ್ತ ವ್ಯಕ್ತಪಡಿಸಿದ್ದೆ ಆದರೆ ಸಹಜವಾಗಿ ಕೇರಳಿಗರ ವೋಟ್ ಕಳ್ಕೊಳ್ಬೇಕಾಗುತ್ತೆ ಅನ್ನುವಂಥ ಒಂದು ಆತಂಕ ಕಾಂಗ್ರೆಸ್ಗೂ ಇರ್ಬೋದು, ಬೇರೆ ಬೇರೆ ಪಕ್ಷಗಳು ಕೂಡ ಇರ್ಬೋದು. ಹೀಗಾಗಿ ಈ ವಿಚಾರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇವಲ ಪಿಣರಾಯಿ ವಿಜಯನ್ ಅವರಿಗೆ ಪತ್ರ ಬರೆಯುವುದರ ಮೂಲಕ ಪ್ರತಿರೋಧವನ್ನು ಒಡ್ಡಿದ್ರೆ ಆಗೋದಿಲ್ಲ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗಬೇಕಾಗಿರುವಂಥ ಒಂದು ವಿಚಾರ. ಜೊತೆಗೆ ಕೇಂದ್ರದ ಸರ್ಕಾರದ ನಿಲುವೇನು ಅನ್ನುವಂಥದ್ದನ್ನು ಕೂಡ ಗೊತ್ತಾಗಬೇಕು. ಹೀಗಾಗಿ ಮುಂದಿನ ದಿನಗಳಲ್ಲಿ ಪಿಣರಾಯಿ ವಿಜಯನ್ ಅವರು ಸಿದ್ದರಾಮಯ್ಯ ಅವರು ಪತ್ರ ಬರೆದ್ರು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಯಾವುದೋ ಒಂದು ವೇದಿಕೆ ಮೇಲೆ ಸಿಕ್ಕಾಗ ಅವ್ರು ನೋಡಿ ಇವರು ಇವ್ರು ನೋಡಿ ಅವರು ನಗೋದು ಬೇರೆ, ಕೈ ಕುಲ್ಕೋದು ಬೇರೆ. ಆದರೆ ಇಂಥ ವಿಚಾರಗಳು ಬಂದಾಗ ಸಹಜವಾಗಿ ಚುನಾವಣಾ ಸಮಯದಲ್ಲಿ ಬಿಟ್ಟಿರುವಂಥ ಈ ಒಂದು ಅಸ್ತ್ರಕ್ಕೆ ಅಷ್ಟು ಸುಲಭವಾಗಿ ಪಿಣರಾಯಿ ವಿಜಯನ್ ಅವರು ಆ ವಿಧೇಯಕವನ್ನು ಮಾರ್ಪಾಡು ಮಾಡ್ತಾರೆ, ಇಲ್ಲ ಅದನ್ನು ವಾಪಸ್ ತೆಗೆದುಕೊಳ್ತಾರೆ ಅಂತ ಖಂಡಿತವಾಗಿಯೂ ಆ ರೀತಿ ನಾವು ಅನಿಸ್ಕೊಳ್ಳೋದು ನೆನೆಸ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ.
ಓಕೆ,
ಆದರೆ ಈಗ ಇದಕ್ಕೆ ಬ್ರೇಕ್ ಆಗಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರ, ಅದರ ನಿಲುವು ಮತ್ತು ನಿರ್ಧಾರಗಳು ಹೇಗಿರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇದರಲ್ಲಿ ರಾಜ್ಯದ ಮಟ್ಟಿಗೆ ನಾವು ನೋಡಿದ್ದಾದರೆ ಸಹಜವಾಗಿ ಏನು ಪಿಣರಾಯಿ ವಿಜಯನ್ ಅವರು ಮಾ ತರ್ತಾ ಇರುವಂಥ ಈ ಒಂದು ಹೊಸ ಕಾಯ್ದೆಯ ಬಗ್ಗೆ ಬಿಜೆಪಿಯವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ, ಸಿದ್ದರಾಮಯ್ಯ ಸೇರಿದಂತೆ ಇಡೀ ಸರ್ಕಾರ ಆಕ್ಷೇಪ ವ್ಯಕ್ತಪಡಿಸಿದೆ.
ಎಸ್.
ವಿದ್ಯಾ.